Karnataka ವಿದ್ಯಾವರ್ಧಕ ಸಂಘ ನೂರ ಮೂವತ್ತಾರನೇ ವರ್ಷದ ಹೊಸ್ತಿನಲ್ಲಿ ಎಲ್ಲ ಕನ್ನಡ ಮನಸ್ಸುಗಳನ್ನು ಕೈಬೀಸಿ ಕರೆಯುವ ಸಲುವಾಗಿ ಈ ಬಾರಿ ನಾಡೋಜ ನಡೆದಾಡುವ ವಿಶ್ವಕೋಶ ಹಿರಿಯ ಪತ್ರಿಕೋದ್ಯಮ ಭೀಷ್ಮ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಬಣ Karnataka ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ ಚುನಾವಣೆ ಎದುರಿಸಲು ವಿಧಾನ ಪರಿಷತ್ ಮಾಜಿ ಸದಸ್ಯರು ಹಿರಿಯ ನ್ಯಾಯವಾದಿ ಶ್ರೀ ಮೋಹನ ಲಿಂಬಿಕಾಯಿ ಅವರ ನಾಯಕತ್ವದಲ್ಲಿ ಹಾಗೂ ಹಿರಿಯ ನ್ಯಾಯವಾದಿ ಅಣ್ಣ ಶ್ರೀ ಪ್ರಕಾಶ ಉಡಕೇರಿ ಅವರ ಸಾರಥ್ಯದಲ್ಲಿ ಹೊಸ ತಂಡದೊಂದಿಗೆ ಸನ್ನದ್ಧವಾಗಿ ನಿಂತಿದೆ. Karnataka ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ ಚುನಾವಣೆ ಮೇ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ ಬೆಳಗ್ಗೆ ಏಳರಿಂದ ಸಂಜೆ ಐದು ಗಂಟೆ ತನಕ ನಡೆಯಲಿದೆ. Karnataka ವಿದ್ಯಾವರ್ಧಕ ಸಂಘವನ್ನು ಸಮರ್ಥವಾಗಿ ನಡೆಸಿಕೊಂಡು ಹೋಗಲು ಕನ್ನಡ, ನಾಡು, ನುಡಿ, ಗಡಿ ಹೀಗೆ ಹತ್ತು ಹಲವಾರು ವಿಚಾರ, ಸವಾಲುಗಳನ್ನು ಎತ್ತಿ ಹಿಡಿಯುವ ಉದ್ದೇಶದಿಂದ ನಮ್ಮ ಹಿರಿಯರು ಕವಿವ ಸಂಘವನ್ನು ಹುಟ್ಟುಹಾಕಿದರು. ಸಂಘವನ್ನು ಪ್ರಾರಂಭ ಮಾಡಿದ ನಮ್ಮ ಹಿರಿಯರು ಈಗ ನಮ್ಮೊಟ್ಟಿಗೆ ಇಲ್ಲ. ಅವರು ಹಾಕಿಕೊಟ್ಟ ಸನ್ಮಾರ್ಗಗಳು ಮಾತ್ರ ಉಳಿದಿವೆ. Karnataka ವಿದ್ಯಾವರ್ಧಕ ಸಂಘವನ್ನು ಹೊಸ ಆಯಾಮದಲ್ಲಿ ನೋಡುವ ದೃಷ್ಟಿಕೋನದಿಂದ ಈ ಬಾರಿ ತಾವೆಲ್ಲರೂ ಡಾಕ್ಟರ್ ಪಾಟೀಲ ಪುಟ್ಟಪ್ಪ ತಂಡಕ್ಕೆ ಪ್ರಚಂಡ ಬಹುಮತದೊಂದಿಗೆ ಗೆಲ್ಲಿಸಬೇಕೆಂದು ಡಾಕ್ಟರ್ ಶರಣಪ್ಪ ಕೋಟಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುತ್ತಿದ್ದೇನೆ ಎಂದು ಮತದಾರರಿಗೆ ವಿನಂತಿಸಿಕೊಂಡರು.
ಎಲ್ಲರಿಗೂ ನಮಸ್ಕಾರಗಳು. ಇಡೀ Karnataka ದಲ್ಲಿ ಅತ್ಯಂತ ಪ್ರತಿಷ್ಠಿತವಾದ ಸಂಸ್ಥೆ ಕನ್ನಡ ಭಾಷಾಭಿವೃದ್ಧಿ, ನೆಲ ಜಲ ಸಮಗ್ರ ಅಭಿವೃದ್ಧಿಗಾಗಿ ಎಲ್ಲೇ ತೊಂದರೆ ಆದ್ರೆ ಪ್ರತಿಭಟಿಸುತ್ತಿರುವಂಥ ಮೊದಲನೆಯ ಸಂಸ್ಥೆ Karnataka ವಿದ್ಯಾವರ್ಧಕ ಸಂಸ್ಥೆ. Karnataka ವಿದ್ಯಾವರ್ಧಕ ಸಂಸ್ಥೆ ಸುಮಾರು ಒಂದು ನೂರ ಮೂವತ್ತೈದು ವರ್ಷಕ್ಕಿಂತ ಹೆಚ್ಚಿನ ತನ್ನದೇ ಆದ ಇತಿಹಾಸ ಹೊಂದಿದಂಥ Karnataka ವಿದ್ಯಾವರ್ಧಕ ಸಂಸ್ಥೆ ಮೇ ಇಪ್ಪತ್ತೈದರಂದು ರವಿವಾರ ಚುನಾವಣೆ ನಡೀತಾ ಇದೆ. ಯಾವುದೇ ಪ್ರಜಾಪ್ರಭುತ್ವದ ತಳಹದಿಯಲ್ಲಿ ಸಂಘಟಿತಗೊಂಡಂಥ ಸಂಸ್ಥೆ ಹೊಸಬರಿಗೆ, ಹೊಸ ಸಾಹಿತಿಗಳಿಗೆ, ಉಪನ್ಯಾಸಕರಿಗೆ, ಕನ್ನಡದ ಅಭಿವೃದ್ಧಿಗೆ ಹೆಚ್ಚು ಕೆಲಸ ಮಾಡುತ್ತಿರುವಂಥವ್ರಿಗೆ ಪ್ರೋತ್ಸಾಹಿಸಬೇಕಾದದ್ದು ಆ ಸಂಸ್ಥೆಯಲ್ಲಿ ಆರಿಸಿ ಬಂದಂಥ, ಆ ಸಂಸ್ಥೆಯ ಚುಕ್ಕಾಣಿ ಹಿಡಿದಂಥವರ ಆದ್ಯ ಕರ್ತವ್ಯ. ಆ ಕರ್ತವ್ಯ ನಿರ್ವಹಿಸಲು ವಿಫಲರಾದಂಥ ಈ ಹಿಂದಿನ ಆಡಳಿತ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಉಳಿದೆಲ್ಲ ಪದಾಧಿಕಾರಿಗಳು ಇವತ್ತು ಮತ್ತೆ ಆಡಳಿತದ ಚುಕ್ಕಾಣಿ ಹಿಡಿಬೇಕಂತ ಇದ್ದಾರೆ. ಆದರೆ ನಿಂತ ನೀರಾಗಬಾರ್ದು, ಹೊಸಬರಿಗೂ ಅಲ್ಲಿ ಅವಕಾಶ ಸಿಗಬೇಕು. ಆ ದಿಶೆಯಲ್ಲಿ ಹಿರಿಯ ನ್ಯಾಯವಾದಿ, ಮುಖ್ಯಮಂತ್ರಿಗಳ ಮಾಜಿ ಕಾನೂನು ಸಲಹೆಗಾರರಾದ ಮಾನ್ಯ ಶ್ರೀ ಲಿಂಬಿಕಾಯಿಯವರ ನೇತೃತ್ವದಲ್ಲಿ ಉಪಾಧ್ಯಕ್ಷರಾಗಿ ಡಾಕ್ಟರ್ ಶರಣಪ್ಪ ಕೋಟಗಿ ಅಂದರೆ ನಾನು, ಕಾರ್ಯದರ್ಶಿಗಳಾಗಿ ಹಿರಿಯ ನ್ಯಾಯವಾದಿ ಪ್ರಕಾಶ್ ಉಡಿಕೇರಿಯವರವರು, ಮನೋಜ ಪಾಟೀಲ್ರವರು, ಹೀಗೆ ಒಟ್ಟು ಹದಿನೈದು ಸಂಸ್ ಹದಿನೈದು ಸದಸ್ಯರ ಹದಿನೈದು ಜನ ಒಂದು ಸದಸ್ಯರ ಸ್ಪರ್ಧೆಯನ್ನು ಇವತ್ತು ಹೊಣ್ತಾ ಇದ್ದೀವಿ. ನಾನು ಎಲ್ಲರಲ್ಲಿ ಕೈ ಮುಗಿದು, ಕನ್ನಡದ ಮನಸ್ಸುಗಳು ಇವತ್ತು ಬದಲಾವಣೆಯನ್ನು ಬಯಸ್ತಾ ಇದೆ. ಈಗಿದ್ದವ್ರನ್ನ ಬದಲಾವಣೆ ಮಾಡ್ಬೇಕಂತಿದ್ದಾರೆ. Karnataka ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರಲಿ, ಹೆಚ್ಚು ಹೆಚ್ಚು ಸಹಾಯಧನ ದೊರೆತು ಭಾಷೆ ಅಭಿವೃದ್ಧಿ ಆಗಬೇಕು, ಈ ಭಾಗದ ಅಭಿವೃದ್ಧಿ ಆಗ್ಬೇಕಂತ ಚಿಂತನೆಯನ್ನು ಮಾಡ್ತಾ ಇರುವ ಅತ್ಯಂತ ಪ್ರಾಮಾಣಿಕ Karnataka ವಿದ್ಯಾವರ್ಧಕ ಸಂಸ್ಥೆ ಇವತ್ತು ಕಳಹೀನ ಆಗ್ತಾ ಇದೆ. ಮತ್ತೆ ಅದಕ್ಕೆ ಕಳ ಬರಬೇಕು. ಆ ದಿಶೆಯಲ್ಲಿ ಹೊಸಬರಿಗೆ ಹೆಚ್ಚು ಹೆಚ್ಚು ಅವಕಾಶ ಕೊಡಬೇಕಂತೇಳಿ ನಾನು ತಮ್ಮ ಮೂಲಕ ವಿನಂತಿಸುತ್ತಿದ್ದೇನೆ.